ಒಂದು ಕೊಕೊ ಕೋಲಾ ನೂರ ಮೂವತ್ತು ರೂಪಾಯಿ ಅಂತ ಇದೊಂದು.
ब्लॉग बना है क्या हो?
कितना कितना ಪ್ರೈಸ್ ಕ್ಯಾ
ಹಾಂ,
कति?
एक सौ बीस.
ನೂರ ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ. ಎಷ್ಟು ಎಕ್ಸ್ಪೆನ್ಸಿವ್ ಅದ ನೋಡಿ ಇಲ್ಲಿ. ಅಂದರೆ ಸಾಲಿಗ್ರಾಮ ಅಂತ ಒಂದು ಜಾಸ್ತಿ ಜನ ಒಂದು ಫೇಮಸ್ ಒಂದು ಇದು ಒಂದು ಕಲ್ಲಿದು.
ಐತೆ ಅದು.
ಏನ
ಸ್ನೇಹಿತರೆ, ಇದು ಸಾಲಿಗ್ರಾಮ ಅಂತ ನೋಡ್ರಿ, ಇಲ್ಲಿ ನೇಪಾಳದಲ್ಲಿ ಸಿಗುತ್ತೆ. ಬಟ್ ಭಾಳ ಎಕ್ಸ್ಪೆನ್ಸಿವ್ ಆಗಿದೆ.
ಅಲ್ಲಿ ಆ ನದಿಯಲ್ಲಿ
ಇದು ಎಲ್ಲಂದರೆ ಭಾಳ ಒಂದು ನದಿ ದಂಡೆ ಅಲ್ಲಿ ಇಲ್ಲಿ ಸಿಗುತ್ತೆ.
ನಾವು
ಇದನ್ನ ಭಾಳ ಹುಡುಕ್ಯಾಡಿ ತೊಗೊಂಬಂದಿರ್ತಾರೆ, ಅಷ್ಟು ಸುಲಭ ಸಿಗಲ್ಲ ಇದು. ಇದು ನೇಪಾಳದಾಗ ಸಿಗುತ್ತಾ ಆಲ್ಮೋಸ್ಟ್. ಇದು ಆಲ್ಮೋಸ್ಟ್ ಯಾರು ಇಂಡಿಯಾದಾಗ ಪೂಜೆ ಮಾಡ್ತಿರ್ತಾರೆ ದೇವಸ್ಥಾನ ಅಲ್ಲೆಲ್ಲ ಜಾಸ್ತಿ
ಬರ್ತಾವಲ್ಲ,
ಬ್ರೋ, ಎಷ್ಟು ಹೇಳಿದ್ರಿ?
ಡಿಮ್ಯಾಂಡ್ ಐತಿ ಇದಕ್ಕೆ.
ಒಂದು ಸಾವಿರ ಒಂದು ಸಾವಿರ ರೂಪಾಯಿಗೆ
ಇದು ಒಂದಕ್ಕೆ ಇವಾಗ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ.
ಎರಡು ಅಂದರೆ ಇದೊಂದು ಇದೊಂದು
ಕೇಳು.
ಸಾವಿರ ರೂಪಾಯಿಗೆ ಒಂದು ಹೇಳಿದ್ರಿ ನಮಗೆ.
ರಿಟರ್ನ್.
ಇನ್ನು ತರ್ಟಿ ಫೈವ್ ಕಿಲೋಮೀಟ್ರ್ ಐತಿ ಮನಾಂಗ. ಅಂದರೆ ಮನಾಂಗ ಆಲ್ರೆಡಿ ರೀಚ್ ಆಗಿವಿ. ನಮ್ದು ಲಾಸ್ಟ್ ಒಂದು ಏನು ಎಂಡ್ ಪಾಯಿಂಟ್ ಅಂತ ಬರುತ್ತೆ ಮನಾಂಗ. ಅಲ್ಲಿಗೆ ಹೋಗೋಕ್ಕಿನ್ನ ತರ್ಟಿ ತರ್ಟಿ ಫೈವ್ ಕಿಲೋಮೀಟ್ರ್ ಐತಿ. ಇಲ್ಲಿ ವ್ಯೂ ನೋಡ್ರಿ ಹೆಂಗೈತಿ, ಮಸ್ತಾಗೈತಿ. ಇಲ್ಲಿ ಅಂದರೆ ಇಲ್ಲಿ ಮನಾಂಗಲ್ಲಿ ಬಾರನ್ನು ಭಾರಿ ಕಾಸ್ಟ್ಲಿ. ಒಂದು ವಾಟ್ರ್ ವಾಟರ್ ಬಾಟ್ಲಿ ನೂರು ರೂಪಾಯಿ ಅಂತ. ಇಲ್ಲಿ ಜ್ಯೂಸ್ ಸ್ವಲ್ಪ ಕುಡಿಯೋಣ ಅಂತ ತಬ್ಬಿ ಎಷ್ಟು ಹೇಳ್ತಾರೆ ಗೊತ್ತಿಲ್ಲ.
ಬಾಯ್ಲ್ಡ್ ನೈ ಬಾಯ್ಲ್ಡ್ ಕಾ ಕಿತ್ನಾ?
पचास।
ಪಚಾಸ್ ಕಾ ಐವತ್ತು ರೂಪಾಯಿ.
ಒಂದು ಬಾಲ್ಡೆಗ್ಗು ಐವತ್ತು ರೂಪಾಯಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಜ್ಯೂಸ್ ಕಿತ್ನಾ? ಜ್ಯೂಸು ಪಂಟ ಜ್ಯೂಸ್ ಯಾಕೆ?
अंडा।
ಪಂಟ ಪಂಟ
ಏನು ತಗೊಂತ ಹೇಳಿ, ಅದು ಏನು ತಗೋಬೇಕು
ಕೊಕೊ ಕೊಕೊ ಕೋಲಾ ಕಿತ್ನಾ?
एक सय बिस रुपियाँ।
ಏಕ್ ಸौ ಬೀಸ್. ಹಾಂ ಹಾಂ
ಅದೇ ತಗೊಂಬಿಡೋಣ ನೋಡಿ, ಚಲೋ ಆಗ್ತದೆ ಆ ಕಡೆ.
ಎಲ್ಲರಿಗೂ ನಡಿ ಒಂದಾ?
ಇಲ್ಲಿ ಕೇಳ ಪಾಪೇಶ, ಅದು ಒಂದು ಕೊಕೊ ಕೋಲ ತಗೊಳಮ್ಮ, ಒಂದು ನಾಲ್ಕು ಬಾಯ್ಲ್ಡ್ ಎಗ್ ತಗೊಂಬಿಡಮ್ಮಂತ.
ಹಾಂ ಹಾಂ
ಏ ಬಾಳೆಹಣ್ಣು ತಿನ್ಕೊಂಡು ಬನಾನ
ಇಲ್ಲ ಇಲ್ಲ, ಬಾಯ್ಲ್ಡ್ ಎಗ್ ಸುಮ್ಮನೆ ಜಾಸ್ತಿ ರೇಟ್ ಆಗ್ತದೆ, ಮಾಡಕ್ಕೆ
ಬನಾನ ಯಾಕೆ ಬೈ ಬನಾನ
ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಲೇಟ್ ಆಗುತ್ತೆ.
ಹಾಂ ಬ್ರೋ, ಐವತ್ತು ರೂಪಾಯಿ ಒಂದು ಬಾಯ್ಲ್ಡ್ ಎಗ್, ಮೂವತ್ತು ರೂಪಾಯಿಗೊಂದು ಇದು ನಾರ್ಮಲ್ ಎಗ್.
ಐವತ್ತು ರೂಪಾಯಿಗೆ ಒಂದು ಕೊಕೊ ಕೋಲಾ.
ಹಾಂ
ಅದು ಮೂವತ್ತು ರೂಪಾಯಿ. ಇಲ್ಲಿ ಜ್ಯೂಸು ನಲ್ವತ್ತು ರೂಪಾಯಿ ಅನ್ಸುತ್ತೆ ನಮ್ಮ ಇಂಡಿಯಾದಾಗ. ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳ್ತದಾನೆ.
ಅಲ್ಲ, ಜ್ಯೂಸ್ ರೇಟ್. ಸ್ನೇಹಿತರೆ, ಇಷ್ಟು ಇಷ್ಟು ಜಾಸ್ತಿ ಒಂದು ಕ ನೋಡ್ರಿ, ನಾನು ಇಲ್ಲಿ ಇಂಗ್ಲೀಷ್ ವರ್ಡ್ಗಳನ್ನ ಮಾತಾಡೋಕ್ಕಾಗಲ್ಲ.
ಒಂದು ಕೊಕೊ ಕೋಲಾ ನೂರ ಮೂವತ್ತು ರೂಪಾಯಿ ಅಂತ ಇದೊಂದು.
ब्लॉग बना है क्या हो?
कितना कितना ಪ್ರೈಸ್ ಕ್ಯಾ
ಹಾಂ,
कति? एक सय बिस रुपियाँ क्या?
एक सौ बीस.
ನೂರ ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ. ಎಷ್ಟು ಎಕ್ಸ್ಪೆನ್ಸಿವ್ ಅದ ನೋಡಿ ಇಲ್ಲಿ. ತಗೋ ಬ್ರೋ ಕುಡಿ.
भैया ಇಲ್ಲಿ ಅವನು थोड़ा जल्दी लेने का
ನಾನು ಬಾಯಿ ಬಿಡ್ತಾರಲ್ಲ.
ಯಾವುದನ್ನು?
अभी.
Wow, what a beautiful.
ಸ್ನೇಹಿತರೆ, ಇವಾಗ ನಿಮ್ಗೊಂದು ವಾಟರ್ ಫಾಲ್ ತೋರಿಸ್ತೀನಿ ಬರ್ರಿ. ಹೆಂಗೆ ಬೀಳಕತ್ತೈತಿ ನೀರಂದ್ರೆ ಪಕ್ಕದಲ್ಲೈತಿ, ತೋರಿಸ್ತೀನಿ ಬರ್ರಿ. ನೋಡ್ಕೊಳ್ರಿ ಇಲ್ಲಿ ಹೆಂಗೈತಿ ಲೆಫ್ಟಲ್ಲಿ. ಹಾ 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 ನೋಡ್ರಿ. Oh my god, super, wow. Water falls ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದಾರ್ಯಾಗ ಇದು. ಇಂಥ ಒಂದು ರೈಡ್ ನನ್ನ ಜೀವನದಾಗ ಮರೆಯೋಕ್ಕಾಗಲ್ಲ ಸ್ನೇಹಿತರೆ, ಅಂಥ ಒಂದು ಒಳ್ಳೆಯ ರೈಡ್ ಆಗೈತಿ ಇವತ್ತು. ನೋಡಿ, ವಾಟರ್ ಫಾಲ್ಸ್ ಸೌಂಡ್ ಇಲ್ಲಿಗೆ ಬರ್ತಾಯಿದೆ. ಆಹಾ, ತಣ್ಣಗೆ. ಹಾ ಹಾ, ಇಲ್ಲೊಂದು ವಾಟರ್ ಫಾಲ್ಸ್ ಇದೆ. ವಾವ್, ಬ್ಯೂಟಿಫುಲ್. ವಾ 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 ಹಾ. ಈ ಒಂದು ಸ್ಟ್ರಕ್ಚರ್ ಇಲ್ಲಿ ನೋಡಿ ಹೆಂಗೆ ಕೊರೆದಿದ್ದಾರೆ ಕಲ್ಲು, ಅದ್ರ ಮಧ್ಯೆ ಒಂದು ವಾಟರ್ ಫಾಲು. ಹಾ ಹಾ, ಸೂಪರ್ ಸ್ನೇಹಿತರೆ. ಇಲ್ಲಿ ನೋಡಿ ಮುಂದೆಗಡೆ ಒಂದು ಯಾವ ಥರ ಇದೆ ನೇಚರ್ ಅಂತ. ಹಾ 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 ಹಾ, ಆನಂದ ಪರಮಾನಂದ, ಆನಂದ ಪರಮಾನಂದ. ಹಾ ವಾ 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 ವಾವ್. ಹಾ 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 ಹಾ. ಓ ಓಹೋ, ವಾಟರ್ ಫಾಲ್ಸ್. ಓಹೋ ಓಹೋ, ಎಷ್ಟು ವಾಟ್ ಎಷ್ಟು ವಾಟರ್ ಫಾಲ್ಸ್. ಹೇ, ಹೋಗ್ಬೋದು ಕೆಳಗೆ ಯಾಕೆ? ಹೆಂಗೆ ಪಾಪಿಸ, ಬರ್ಬೋದೇನಾ? ಬರ್ಬೋದು ಪಾಪಿಸ? ಸರಿ. ಓಹೋ, ಮರ್ಯಾದೆ ಕಮ್ಮಿ ಅದಕ್ಕಂತೇನು. ನಮ್ಮ ಪ್ರಶಾನಂದ ಪೆಟ್ರೋಲ್ ಏನೋ ಬರೋ ನಾಲ್ಕು ಲೀಟ್ರ್ ಐತಂತ, ಅದಕ್ಕೆ ಇಲ್ಲಿ ಎರಡು ಲೀಟ್ರ್ ಬ್ಲ್ಯಾಕಲ್ಲಿ ತೊಗೊಳೋಣ.
पानी बहुत ठंडा है भैया।
ಒಂದು ಲೀಟ್ರು ಇನ್ನೂರ ಇಪ್ಪತ್ತು ರೂಪಾಯಿ.
फ्रिज डिब्री से भी बड़ा है ना ये पानी।
ಏನು ಬ್ರೋ, ಇನ್ನೂರ ಇಪ್ಪತ್ತಾ ಒಂದು ಲೀಟ್ರು?
आपके साथ बात करते हैं।
ಇನ್ನೂರ ಇಪ್ಪತ್ತು ರೂಪಾಯಿ ಒಂದು ಲೀಟ್ರು.
अच्छे तरफ से जाओ भैया।
ಒಳ್ಳೆ ಇನ್ನೂ ಬೇಕು ನಿಂಗೆ ಒಳ್ಳೆ ಹೋಗ್ಬೇಕಾರೆ ರಿಟರ್ನು. ಹಾಂ,
हाँ हाँ हाँ, अभी ठंडा होगा ऊपर।
आप जब जितना ऊपर जाओ उतना उतना ज़्यादा ठंडा होता जितना ऊपर जाओ।
ठंडा होगा।
और देखे कि नहीं?
आप भी।
ಅಬ್ಬಾ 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 ಅಬ್ಬಾ. ಮೇಲೆ ಬ ಎಷ್ಟು ಮೇಲೆ ಬಂದಂಗೆಲ್ಲ ಫುಲ್ ಚಳಿ ಆಗಾಕುಂತೈತಿ. ಕೈ ಫುಲ್ ತಣ್ಣಗೆ ಆಗ್ತದೆ, ಫ್ರೀಜ್ ಆಗ್ತದೆ ಈಗ. ಹಾಂ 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 ನೋಡ್ರಿ ಇಲ್ಲೇ ಗಾಡಿ ಹೆಂಗಾಗ್ಯಾವ. ಈಗ ಯಾವುದೋ ಒಂದು ಕೊಲೆಕ್ ಅಂತ ವಿಲೇಜ್ ಹತ್ರ ಅದೀವಿ. ಒಂದು ಟೀ ಬ್ರೇಕ್ ನಿಲ್ಸಿದ್ವಿ. ಟೀ ಅಲ್ಲಿ ಎಷ್ಟಪ್ಪ ಅಂದ್ರೆ ಬ್ಲ್ಯಾಕ್ ಟೀ ಏನಂದ್ರೆ ನಮ್ಮ ಕಡೆ ಅಂತೀವಿ ಅಂದ್ರೆ ಡಿಕಾಶಿ ಅಂತ ಹೇಳ್ತೀವಿ ನಾವು. ಡಿಕಾಶಿಗೆ ಇಲ್ಲಿ ಐವತ್ತು ರೂಪಾಯಿ ಒಂದು ಡಿಕಾಶಿಗೆ. ಏನು ಮಾಡೋಕ್ಕಾಗಲ್ಲ, ಫುಲ್ಲು ಟೆಂಪ್ರೇಚರ್ ಕೋಲ್ಡ್ ಆಗೈತಿ. ಇದು ಯಾವುದೋ ಕೊಲಿಕ ಅಂತ ಊರಂತೆ. ವ್ಯೂ ನೋಡಿ ಯಾವ ಥರ ಇದ್ದಾವೆ, ಎಷ್ಟು ಸಖತ್ತಾಗೈತೆ ವ್ಯೂ. ಒಂದು ನೇಚರ್ ನೋಡ್ರಿ ಇದು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಇದು ಬೆಳಗ್ಗೆ ಅಲ್ಲ ಸ್ನೇಹಿತರೆ, ಇದು ಈವ್ನಿಂಗ್ ಆರು ಗಂಟೆ ಒಂದು ನೇಚರ್ ನೋಡ್ರಿ ಹೆಂಗೈತಿ ಇದು.
ಬರಲಿಲ್ಲ ಅಂದ್ರೆ ಮೋಸ್ಟ್ಲಿ ನಮ್ಮ ನೇಪಾಳ ಟ್ರೆಕ್ ಇನ್ಕಂಪ್ಲೀಟ್ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಸುಂದರವಾಗಿದೆ.
ನಮ್ಮ ಕಡೆ ಬೆಳಗ್ಗೆ ಕೆಲವೊಂದು ಕಡೆ ಚಿಕ್ಕಮಂಗ್ಳೂರೆಲ್ಲ ಬೆಳಗ್ಗೆ ಈ ಥರ ಇರುತ್ತೆ. ಇಲ್ಲಿ ಸಾಯಂಕಾಲ
ಯಾರಾದರೂ Nepal
ಸಾಯಂಕಾಲ ಟೈಮು ಒಂದು ನೇಚರ್ ನೋಡ್ರಿ ಹೆಂಗೈತಿ.
ಮನಾಂಗಿಗೆ ವಿಸಿಟ್ ಕೊಟ್ಟು ಹೋಗ್ಲೇಬೇಕು. ಬೈ ಚಾನ್ಸ್ ಏನಾದ್ರು ನಿಮಗೂ ಸ್ಕೂಟಿ ಇಲ್ಲೇ ಬರ್ತೀನಿ ಅಂತಂದ್ರೆ ಇದು ನಡೆಯೋದಿಲ್ಲ.
ಬೆಳಗ್ಗೆ ಅಂದ್ರೆ ರೈಡು ಒಂದು ಘಾಟ್ ಸೆಕ್ಷನಲ್ಲಿ ಏನಿದೆ ಒಂದು ಮನಾಂಗ್ ರೈಡ್ ಮಾಡ್ಬೇಕಾದ್ರೆ ಆಫ್ ರೋಡು. ಮಳೆ ಆಗಿದ್ದಿಲ್ಲ, ಮಳೆ ಮಳೆ ಬಂತು ಲೈಟಾಗಿ. ಇವಾಗ ಫುಲ್ ಅಂದ್ರೆ ಫುಲ್ ಗಾಡಿ ಎಳ್ದು ಎಳ್ದು ಬಿಸಾಕತ್ತಿ ಇವಾಗ. ಇನ್ನೂ ಮಸ್ತ್ ಮಜಾ ಐತಿ ಇವಾಗ ಆಫ್ ರೋಡು. ಬರ್ರಿ ಹೋಗೋಣ. ಏನು ಏನು ಅಂತ ಏನು ಹೆವಿ ಮಳೆ ಬಂದಿಲ್ಲ, ಸ್ವಲ್ಪ ಜಿಟಿ ಜಿಟಿ ಮಳೆ ಬಂದತೆ. ಇವಾಗ ಅಂತೂ ಇನ್ನೂ ಮತ್ತೆ ಇನ್ನೂ ಮಸ್ತ್ ಕ್ರೇಜ್ ಐತಿ ಇವಾಗ ಆಫ್ ರೋಡು. ಹೌದು, ರೂಮ್ ನೋಡಿ ಹೆಂಗೆ ಮಾಡ್ಯಾರ ಅವರು. ಹಾಯ್ ಇಲ್ಲೆಲ್ಲ ಹುಡುಗರು ಅದು ಹೆಂಗಿದಾರಪ್ಪ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡಿದ್ರೆ ಈ ಟೆಂಪ್ರೇಚರ್ಗೆ ಕೈ ಎಲ್ಲ ಫ್ರೀಸ್ ಫ್ರೀಸ್ ಆಗ್ತಾಯಿದೆ ಇವಾಗ. ಹೌದೌದು, ಎಲ್ಲ ಅವ್ರಿಗೆಲ್ಲ ಅದೇಂತರ ಅಲ್ಲ, ಅದೇ ಅದೇಂತರ ಹಂದಿಗೆ ತಿಪ್ಪೆಗೆಲ್ಲ ಇನ್ನೆಲ್ಲಿರ್ತಂತೇನು? ಹಂದಿ ತಿಪ್ಪೆ ಬಿಟ್ಟು ಊರೊಳಗೆ ಬಂದ್ರೆ ಅದು ಹೆಂಗೆ ಬರುತ್ತೆ? ಅದಕ್ಕೆ ತಿಪ್ಪೆನೇ ಬೇಕು, ಅದಕ್ಕೆ ಸಟ್ಟ ಬಿಡುತ್ತದು. Wow wow, beautiful, awesome. ಗಾಡಿ ಸ್ಕಿಡ್ ಆಗತ್ತೆ, ಸ್ವಲ್ಪ ಮಳೆ ಬಂತಲ್ಲ ಲೈಟಾಗಿ. ಆ ಹಾ ಹಾ, ಮಳೆ ಸ್ಟಾರ್ಟ್ ಆಯ್ತು ಸ್ನೇಹಿತರೆ. ಜಿಟಿ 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 ಮಳೆಯಲ್ಲಿ. ಏ ಪಪೇಶ ಎಂಡಿಂಗ್ ಹೋಗ್ಬೇಡ, ಒಳಗೆ ಬರೋ.
ಅಯ್ಯೋ ಅಯ್ಯೋ, ಏನು ಹಿಂಗೆ ಕೊಟ್ಟ ನಾನು ಡಿಪ್ಟ. ಹಾ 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 ಹಾ. ಇವು ಯಾವ ಗಿಡ ಅಂತ ಗೊತ್ತಿಲ್ಲ ಪಾಪ, ಏನಾರು ಗೊತ್ತಾ ಗಿಡ ಯಾವಂತೀವ? ಈ ಫೈನಾನ್ಸ್ ನೀವು ಪ ಇವು ಮನೇಲಾಗ ಹಿಂಗೆ ಇದ್ದವಲ್ಲ ಮಗ, ಮನೇಲಿ ಸೈಡ್ ಹಿಂಗೆ ಇರ್ತಾವಲ್ಲ ಅವು. ವಾಹ್ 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 ವಾಹ್. ಯಾರು ಹೊರಟೆ ಕೊಡ ಗಾಡಿ ಹಚ್ಚೋದು ಕಷ್ಟ ಆಗೈತಿ ಇಲ್ಲಿ. ಇಲ್ಲ, ಯಾರು ಹೊರಟೆ ಕೊಡಲ್ಲ ಅವಾಗ. ಹಾಂ ಹಾಂ ಹೌದು. ವಾ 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 ಓ ಓ ಓ ಏನು ಗುರು ಇದು ಸ್ವರ್ಗ, ಆನಂದ ಪರಮಾನಂದ. ಆ ಆನಂದ ಪರಮಾನಂದ. ವಾ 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 ವಾ. ರೋಡ್ ಹೆಂಗೈತಂದ್ರೆ ಒಂದು ಫುಲ್ ಹಪ್ಪು, ಫುಲ್ ಅಂದ್ರೆ ಹೆವಿ ಅಂದ್ರೆ ಹೆವಿ ಐತಿ ರೋಡು. ಏನಂದ್ರೆ ಒಬ್ಬೊಬ್ರು ಒಬ್ಬೊಬ್ರು ಪಾಸ್ ಮಾಡ್ಬೇಕು, ಯಾಕಂದ್ರೆ ಒಬ್ಬನು ಏನಾದ್ರು ಗಾಡಿ ಹಿಂದಕ್ಕೆ ಬಂತಂದ್ರೆ ಎಲ್ಲರೂ ಹಿಂದಕ್ಕೆ ಹೆಂಗೆ ಬರ್ಬೇಕಾಗತ್ತೆ. ಒಬ್ಬೊಬ್ರು ಒಬ್ಬೊಬ್ರು ಪಾಸ್ ಮಾಡ್ತಾ ಇದೀವಿ. ಹೆಂಗೆ ಮಗ, ಓಕೆನಾ? ಹಾಂ ಹಾಂ ಓಕೆ ಓಕೆ. ಇವಾಗ ನಾವು ಹಚ್ಚೋಣ ಬರ್ರಿ. ಓಡಿ ಓ ಒಬ್ಬ ಬಬ್ಬ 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 ಅಡೆ ಅಡೆ ಅಡೆ. ಶೀತ ಶೀತ, you can do it do it. ಹೌದು, ಮಣ್ಣು ನಮ್ಮ ಥರ ಮಣ್ಣಾದ್ರೆ ಜ ಜರ್ದು ಹೋಗ್ಬಿಡೋದೆಲ್ಲ. ಹಾಂ, ಇಲ್ಲಿ ನೋಡ್ರಪ್ಪ ಹೆಂಗಿದೆ ವಾಟ್ರು. ಸಾಧ್ಯನೇ ಇಲ್ಲ ಬಿಡು, ಇಲ್ಲಿ ಬಂದವ್ರಿಗೆ ಫೀಲ್ ಹಾಕಿ ಸಾಧ್ಯ. ಹೌದು ಹೌದು, ಐಸು ಐಸ್ ಐತೆ ಇಲ್ಲಿ. ಹಬ್ಬ ಬಾಬಾ.
ಲಡಾಖಲ್ಲಿ ಕಾಶ್ಮೀರ ಲಡಾಖ್ ಒಂದು ನೋಡಿದ ಮೇಲೆ ಅಬಾ ಬಾಬಾ, ಇಲ್ಲಿ ಎಷ್ಟು ಡೌನ್ ಐತಪ್ಪ. ಓ ಓ ಓ, thank you ಕರ್ಸ್ concern. ವಾ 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 ವಾ.